ಹಾಗಾದ್ರೆ ಊಟ ಸ್ಟಾರ್ಟ್ ಆಗೈತಿ. ಇದ್ದ ಬದ್ನಿಕಾಯಿ ಪಲ್ಯ ಭಾಳ ಮಸ್ತ್ ಆಗ್ತೈತ್ರಿ, ಟೇಸ್ಟ್ ಭಾರಿ ಬಿಡ.
ಸಡ್ಲಿ ಬಿಡು, ಏನೇ ಏನಿಲ್ಲ, ಇಂಜೆಕ್ಷನ್ ಚುಚ್ಚು.
ಎಷ್ಟೋ ದಿವಸದಿಂದ ಅನ್ಕೋ ಆಗತ್ತೈತಿ, ಇವತ್ತು ಅದಾಯ್ತು ನೋಡ್ರಿ. ಕೆಲಸ ಎಲ್ಲ ಗೊತ್ತಿಲ್ಲ, ನಮ್ಮ ಮನೆಯವ್ರು ಕೇಳೋನವ್ರು ಏನು ರೆಸ್ಪಾನ್ಸಿಬಲ್ ಮಾಡಲಿಲ್ಲ, ಮನ್ಸಿಗೆ ಸ್ವಲ್ಪ ಬೇಜಾರಾಗ್ತೈತಿ. ಈಗ ಅಡುಗೆ ಆಯ್ತು ನೋಡಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬಸು ಜಯಂತಿ, ಎಲ್ಲರಿಗೂ ಬಸು ಜಯಂತಿಯ ಹಾರ್ದಿಕ ಶುಭಾಶಯಗಳು ರೀ. ಇವತ್ತು ನಾನು ಬಸು ಜಯಂತಿಗೆ ಏನೈತಿಲ್ಲ ಇನ್ನು ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಆದ್ರೆ ಮಾಡ್ತೀನಿ, ಆಗ್ಲಿಕ್ಕಂದ್ರೆ ಟೆನ್ಷನ್ ತೊಗೊಳಕ್ಕೆ ಹೋಗಂಗಿಲ್ಲ ರೀ. ಸ್ವಲ್ಪ ನಂಗೆ ಹೆಲ್ತ್ ಪ್ರಾಬ್ಲಮ್ ಆಕತೈತಿ. ಅದೇ ಹೇಳಿದ್ನೆಲ್ಲ, ಹೆಡ್ಕಿನ ಕೈಯು ಮತ್ತು ಕಾಲು ನುಸಕ್ಕೆ ಸ್ಟಾರ್ಟ್ ಆಗೈತೆ ಅಂತೇಳಿ, ಮತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಆಗೈತಿ. ಹೀಗಾಗಿ ನೈವೇದ್ಯಕ್ಕೆ ಏನೈತಿಲ್ಲ ಪಾಯಸ ಮಾಡಿದ್ದೆ, ಪೂಜೆನೂ ಆಯಿತು. ಇನ್ನೇನೈತಿಲ್ಲ ನಾಷ್ಟಕ್ಕೆ ಏನು ಮಾಡಕ್ಕೆ ಹೋಗಂಗಿಲ್ಲ ರೀ. ನಿನ್ನೆ ರಾತ್ರಿ ಮಾಡಿದ್ದ ಅನ್ನ ಐತಲ್ಲ, ಅದನ್ನೇ ಬಿಸಿ ಮಾಡಿ ಕೊಡ್ತೀನಿ. ಪೂಜೆನೂ ಆಗೈತಿ. ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ಪಾಯಸ ಇಟ್ಟು ಕಾಯಿ ಹೊಡೆದು ಪೂಜೆ ಆಗೈತ್ರಿ. ಇನ್ನು ನಾಷ್ಟ ಮಾಡಿಬಿಟ್ಟು ಸ್ವಲ್ಪ ಆಮೇಲೆ ಅಡ್ಗೆ ಮಾಡೋದಾದ್ರೆ ಮಧ್ಯಾಹ್ನ ಆದ್ರೆ ಹೋಳ್ಗೆ ಮಾಡ್ತೀನಿ ರೀ, ಆಲಿಕಂದ್ರೆ ಚಪಾತಿ ಪಲ್ಯ ಅನ್ನ ಸಾರು ಅದಷ್ಟು ಮಾಡ್ತೀನಿ. ಇವತ್ತಿನ ದಿನಾನ ಹೆಂಗೆ ಹೋಗುತ್ತಂತ ನೋಡೋಣ್ರಿ. ಸ್ವಲ್ಪ ಖುಷಿಯಾಗಿ ಹೋಗ್ಲಿ ಅಂತ ಅಂದ್ಕೊಂಡಿದ್ದೀನಿ ಮನಸ್ದಾಗ. ಯಾಕಂದ್ರೆ ಇವತ್ತು ಬಸು ಜಯಂತಿ ಐತಿಲ್ಲ, ಡೈಲಿ ಅಂತೂ ಟೆನ್ಷನ್ ಇದ್ದೇ ಇರತೈತಿ. ಇವತ್ತಾದ್ರೂ ಸ್ವಲ್ಪ ಖುಷಿಯಾಗಿ ಇರ್ ಇರ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ್ರಿ, ದೇವರ ಆಶೀರ್ವಾದದಿಂದ ಖುಷಿಯಾಗಿರಕ್ಕೆ ಪ್ರಯತ್ನ ಪಡೋಣ. ಎಲ್ಲರೂ ಅಷ್ಟೇ ರೀ, ಎಲ್ಲರೂ ಖುಷಿಯಾಗಿ ಇರ್ಬೇಕಂತ ಅನ್ಕೊಂತಾರೆ. ಬಟ್ ನಮ್ಮ ಸುತ್ತೆಲ್ಲ ಇರ್ತಾರಲ್ಲ ಅವರು ಸ್ವಲ್ಪ ಏನಾದರೂ ಅಂದ್ಬಿಟ್ರೆ ಟೆನ್ಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತಾ. ಈಗ ಅನ್ನ ಬಿಸಿ ಮಾಡಿ ಪಾಯಸ ಹಾಕಿ ಕೊಡ್ತೀನಿ ರೀ. ಹಾಗಾದ್ರೆ ಊಟ ಸ್ಟಾರ್ಟ್ ಆಗೈತಿ. ಹೋಳ್ಗೆ ಮಾಡಲೇ ಇಲ್ಲ ಕಡೆಗೆ. ಆ್ಯಕ್ಚುಲಿ ಹೋಳ್ಗೆ ಮಾಡ್ಬೇಕಂತ ಅಂದ್ಕೊಂಡೆ, ಮಾಡಕ್ಕೆ ಹೋಗಲಿಲ್ಲ. ಚಟ್ನಿಗಳು ಮತ್ತು ಹಸಿ ಬದ್ನಿಕಾಯಿ ಪಲ್ಯ, ಇದು ಬಾಳೆಹಣ್ಣಿನ ಸೀಕರ್ಣಿ, ಮತ್ತು ನಮ್ಮ ಸಣ್ಣ ಇದ್ರೆ ಮಾವಿನಕಾಯಿ ಸೀಕರ್ಣಿನೂ ಬೇಕಲ್ಲ, ಸ್ವಲ್ಪ ಮಾಡ್ಯಾರ ಆಕಿಗಷ್ಟ. ನಮಗಂತೂ ಇಷ್ಟ ಇಲ್ಲ. ಅಂದ್ರೆ ಇದು ಬಾಳೆಹಣ್ಣು ಸೀಕರ್ಣಿ ಉಣ್ತೀವಲ್ರಿ, ಅದು ಇದು ಅದು ಮಿಕ್ಸ್ ಆಗಿ ಸರಿ ಅನ್ಸಲ್ಲ. ಈಗ ಊಟ ರೆಡಿ ಆಗೈತಿ, ಊಟ ಮಾಡೋಣ. ಒಂದೊಂದು ಚಪಾತಿ ಎರಡು ಹಾಕ್ಲೆ?
ಇಲ್ಲ, ನೀವು ಹಚ್ಕೋರಿ, ನಾ ಆಮೇಲೆ ಹಚ್ಕೋತ.
ನಾನು ರೆಡಿ ಆಗೈತಿ ಪ್ಲೇಟ್. ಬರ್ರಿ, ಮಸ್ತ್ ಬಿಸಿ ಬಿಸಿ ಚಪಾತಿ, ಬಾಳೆಹಣ್ಣು ಸೀಕರ್ಣಿ, ಹಸಿ ಬದ್ನಿಕಾಯಿ ಪಲ್ಯ ರೀ. ಮನು ಮಾಡ್ಯಾನ, ಅವನಿಗೆ ಭಾಳ ಇಷ್ಟ. ಈಗ ಊಟ ಮಾಡೋದು. ಮನು ಮಾಡಿದ್ದ ಬದ್ನಿಕಾಯಿ ಪಲ್ಯ ಭಾಳ ಮಸ್ತ್ ಆಗ್ತೈತ್ರಿ, ಟೇಸ್ಟ್ ಆಗ್ತೈತಿ. ಇಲ್ಲ ಮನು?
ಹಂಗ. ಹ್ಞೂ.
ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇಲ್ಲ ಮನು?
ಮತ್ತೆ.
ಬರೀ
ಸುಳ್ಳು ಹೇಳಿ ಇವ್ರಿಬ್ಬರು ನಡ್ಕ.
ಖರೇನು ಸುಳ್ಳಲ್ಲ. ಇವತ್ತು ಅಕ್ಷಯ ತೃತೀಯ ಐತಲ್ರಿ, ಅದಕ್ಕಂತ ಸ್ವಲ್ಪ ಬಂಗಾರ ಬೆಳ್ಳಿ ತಗೋಣ ಅಂತ ಹೇಳಿ ಜಾಸ್ತಿ ಏನಿಲ್ಲ, ಒಂದು ಚೂರ ತೊಗೋಬೇಕಂತ ಹೇಳ್ತಾರೋ, ಆದರೂ ಒಂದು ಗುಂಜಿ ಅಷ್ಟಾದರೂ ಇವತ್ತು ಬಂಗಾರ ಬೆಳ್ಳಿ ತೊಗೋಬೇಕಂತ ಹೇಳ್ತಾರಲ್ಲ, ಅದಕ್ಕಂತೇಳಿ ನಾನು ತಾನು ಇಲ್ಲಿ ಬಂದೀವಿ ರೀ. ಇದು ನಮ್ಮ ಮನೆ ಸಮೀಪ ಆಗುತ್ತೆ, ಒಂದು ನಮ್ಮ ಮನೆಯಿಂದ ಒಂದು ಎಷ್ಟು ನಡ್ಕೊಂತ ಹೋಗ್ಬಿಟ್ರೆ ಒಂದು ಎರಡು ನಿಮಿಷದ ದಾರಿ ಐತ್ರಿ, ರೋಡ್ ಹತ್ರನೇ ಐತಿ. ಅದಕ್ಕಂತ ಅಲ್ಲಿ ಬಂದೀವಿ ನೋಡ್ರಿ. ಇದು D C C bank road ಹತ್ರನೇ ಇವ್ರದ್ದು ಅಂಗಡಿ ಇರೋದು. ಅಲ್ಲಿ ಬಂದೀವಿ. ನಮ್ಮ ಮನೆ ಸಮೀಪ ಆಗುತ್ತಲ್ಲ, ಇಲ್ಲೇ ತೊಗೊಂಡ್ರೆ ಆಯಿತು ಅಂತೇಳಿ. ಈ ಓಣ್ಯಾನ ಮಂದೆಲ್ಲ ಇಲ್ಲೇ ಬರ್ತಾರೆ ಜಾಸ್ತಿ, ಅದಕ್ಕಂತ ಸಮೀಪ ಆಗುತ್ತಂತ ಇಲ್ಲಿ ಬಂದೀವಿ. ಬರೋ ತನಕ ಇಲ್ಲಿ ಒಂದು ಹುಡುಗಿ ಮೂಗು ಚುಚ್ಕೊಳಕತ್ತಿತ್ರಿ. ನಮ್ಮ ತನಗೂ ಚುಚ್ಕೊ ಅಂತ ಹೇಳಾಕತ್ತಿದ್ದೆ, ಬಟ್ ಅಲ್ಲಿ ಕುಂತವರೆಲ್ಲ ಹೇಳಾಕತ್ತಿದ್ರು. ಫೈನಲಿ ಚುಚ್ಕೊಂಡು ರೀ. ಆದರೆ ಈ ಹುಡುಗಿ ಒಂದು ಚೂರುನೂ ಅಳ್ಳಿಲ್ಲ ರೀ, ಬ್ಯಾನ್ ಆಗ್ತೈತಿನೂ ಅಳ್ಳಿಲ್ಲ. ಬಟ್ ಆದರೆ ಈ ಹುಡುಗಿ ಅಕ್ಕ ಏನು ಮಾಡಿದ್ಲ ಅಂದ್ರೆ ಚುಚ್ಕೊಳನ ಓಡ್ಕೊಂತ ಮನೆಗೆ ಹೋಗ್ಬಿಟ್ಲು. ಯಾಕಂದ್ರೆ ಅಲ್ಲೇ ಓಣ್ಯಾನವ್ರು ಬಂದಿರ್ತಾರಲ್ರಿ, ಹಿಂಗಾಗಿ ಮನೆಗೆ ಹೋಯ್ತು ಹುಡುಗಿ. ಆದರೆ ಈ ಹುಡುಗಿ ಮಾತ್ರ ಒಂದು ಚೂರುನೂ ಅಳ್ಳಿಲ್ಲ ರೀ. ನಂಗಂತೂ ನೋಡ್ಬಿಟ್ಟು ಭಾಳ ಖುಷಿ ಆಯಿತು, ಅವ್ರ ಮಮ್ಮಿಗೂ ಖುಷಿ ಆಕತ್ತಿತ್ತು. ಹಾಂ ನೋಡ ಹುಡುಗಿ ಸುತ್ಕೊಂಡ ಸಾಂದ್
ಏ ನೋಡ್ರಲ್ಲ,
ನಾನ್ ಬಾರಿ ಏ ಇಲ್ಲ ಇಲ್ಲ.
ನಾನಿಲ್ಲ. ಎಷ್ಟ
ಯಾವ ಸೆಲೆಕ್ಟ್ ಮಾಡಿದ್ರ ದೊಡ್ಡದ ಇದ್ರಕ್ಕಿಂತ ಸ್ವಲ್ಪ
ಹ್ಮ್ ಒಂದ್ ಸ್ವಲ್ಪ ದೊಡ್ಡದು ಇರ್ಲಿಲ್ಲ ಆಕಿ.
ನೋಡಕ್ಕೆ ಚುಚ್ಕೊಳತ್ಲ.
ಏನಾಗಲ್ಲಮ್ಮ,
ಸಣ್ಣ ಬಿಡು ಏನಾಗಲ್ಲ.
ಸಡ್ಲಿ ಬಿಡು. ಏನೇ ಏನಿಲ್ಲ, ಇಂಜೆಕ್ಷನ್ ಚುಚ್ಚದಂಗ.
ಆಯ್ತು, ಚುಚ್ಚಿದ್ರೆ
ಆಯ್ತ್ ನೋಡ. ಅವ್ವ, ಎಷ್ಟ್ ಚಂದ ಕಾಣಕತ್ತಲ್ಲ ಆಕಿಗೆ.
ಆಕಿದು ಸ್ಕಿನ್ ದಪ್ಪ ಅದ, ಆಕಿ ದೊಡ್ಡಕ್ಕೆದಾಳ.
ಹಾ, ಆಕಿ ದೊಡ್ಡವರಾದಂಗ ದಪ್ಪ ಆಗ್ತದ.
ಆಕಿ ಸ್ವಲ್ಪ ಆಕಿಗೆ ಸ್ವಲ್ಪ ನೋವಾಗ್ಯದ, ನಿನ್ಗೇನು ನೋವಾಗಲ್ಲ. ಈಕಿನ್ ಸ್ವಲ್ಪ ಬಿರುಸಾಗ್ಯದ, ಈ ಕಡೆ ಮಾಡುವ.
ಹಾ, ಮತ್ತ ಅದಕ್ಕೆ ಜಲ್ದಿ ಚುಚ್ಚೋದು. ಜಲ್ದಿ ಚುಚ್ಚಿದ್ರ ನೋವು ಆಗಲ್ರಿ ಅದು.
ತನು ಇದ್ರೆ ಫೈನಲಿ ಮೂಗ ಚುಚ್ಕೊಂಡು ರೀ. ಒಲ್ಲಂತ ನಾಕತ್ತಿದ್ಲು ಫಸ್ಟಿಗೆ. ಆ ಹುಡುಗಿ ಚುಚ್ಕೋದು ನೋಡ್ಬಿಟ್ಟು ನಾನು ಚುಚ್ಕೊಂತೀನಂತ ಚುಚ್ಕೊಂಡ್ಲು. ಮತ್ತು ಎಲ್ಲರೂ ಹೇಳಾಕತ್ತಿದ್ರು. ಬಟ್ ನಾವೆಲ್ಲ ಸಣ್ಣವರಿದ್ದಾಗ ನನಗೆ ಮೂರು ಸಲ ಚುಚ್ಚಾರಿ. ಯಾಕಂದ್ರೆ ಅದು ಚುಚ್ಚಿದ ತಕ್ಷಣ ಈ ಥರ ದಪ್ಪ ಆಗ್ಬಿಟ್ಟು ಮೂಗು ಅದು ಮತ್ತೆ ತೆಗೆಯೋದು, ಮತ್ತೆ ಈ ರೀತಿ ಕಮ್ಮಿ ಆಗೋಣ ಮತ್ತೊಂದು ಸಲ ಚುಚ್ಕೋದು. ಹಿಂಗಾಗಿ ಒಂದು ಒಂದನೇ ಕ್ಲಾಸಿಗೆ ಒಂದು ಸಲ, ಮೂರನೇ ಕ್ಲಾಸಿಗೆ ಒಂದು ಸಲ, ನಾಲ್ಕನೇ ಕ್ಲಾಸಿಗೆ ಒಂದು ಸಲ ಚುಚ್ಕೊಂಡಿದ್ದು ನಾನು. ನಂಗಂತೂ ಭಾಳ ತ್ರಾಸಾಗ್ಬಿಟ್ಟೈತಿ. ಬಟ್ ನಮ್ಮ ತನಗೇನ ಆ ಥರ ಅನಿಸಿಲ್ಲ ರೀ. ಆದ್ರೆ ಅದು ಚುಚ್ಚಮ್ದಾಗ ಸರಿಯಾಗಿ ಚುಚ್ಚಬೇಕಾಗುತ್ತೆ. ಬಸ್ ಫಸ್ಟಿಗೆಲ್ಲ ಹೆಂಗೆ ಮಾಡ್ತಿರೋ ಗೊತ್ತೇನ್ರಿ, ಹಳ್ಳಿ ಒಳಗನ ಮನ್ಯಾಗನ ಚುಚ್ತಿದ್ರು, ಅದು ಹಿಂಗಾಗಿ ನೋವು ಆಗ್ತಿತ್ತು.
ಆ ಕಡೆ ಸೈಡ್ ಮಾಡು. ಹಾ,
ಮಮ್ಮಿ.
ಈಗ ಬಂದಿವಿ ನೋಡ್ರಿ, ಟೈಮ್ ಎಂಟು ಗಂಟೆ ಆಗೈತಿ. ನಮ್ಮ ತನೊಂದು ಮೂಗು ಚುಚ್ಕೊಂಡು ಹೆಂಗ ಅನ್ಸಾತೈತಿ? ಇದು ದಪ್ಪ ಮೂಗೈತಿ, ಅದಕ್ಕೊಂದು ಮೂಗು ಬಟ್ಟೆ.
ನಾನು ನೋಡ್ಕೊಂಡೇ ಇಲ್ಲ.
ಹ್ಮ್ ನೋಡ್ಕೊಂಬಾ. ಹಂಗೆ ಸ್ವಲ್ಪ ಬೆಲ್ಲ ಬೆಲ್ಲ ಐತ್ರಿ ಸ್ವಲ್ಪ. ಇವತ್ತು ಇದು ಐತಲ್ಲ, ಅಕ್ಷಯ ತೃತೀಯ ಐತಲ್ಲ, ಅದಕ್ಕಂತ ಸ್ವಲ್ಪ ಬೆಲ್ಲ ತರ್ಬೇಕಂತ ಅದಕ್ಕೆ ಬೆಲ್ಲ ತಂದಿದ್ದೀನಿ. ಸ್ವಲ್ಪ ಸೋಪು ಬೇಕಾಗಿತ್ತು, ಕಡ್ಲಿ ಬ್ಯಾಳಿ ಮತ್ತು ಶೇಂಗಾ. ಕಡ್ಲಿ ಹಿಟ್ಟ ಮುಗ್ದೈತ್ರಿ, ಅದಕ್ಕಂತ ಕಡ್ಲಿ ಬ್ಯಾಳಿ ತಂದಿದ್ದೀನಿ. ಬೀಸ್ಕೊಂಡು ಬರ್ಬೇಕವು ಒಂದೆರಡು ಕೆ ಜಿ ಕಡ್ಲಿ ಬ್ಯಾಳಿ ಮತ್ತು ಶೇಂಗಾ. ಎಣ್ಣೆನೂ ಸ್ವಲ್ಪ ಇತ್ತ, ಮತ್ತು ಎಣ್ಣೆ ಹೊರಗಡೆ ಹೋಗ್ಬಿಟ್ರೆ ಏನಾದರೂ ಒಂದು ನೆನಪಾಗ್ತಾ ಇರ್ತೈತಿ ತರೋದಂಗೆ. ತನಗಿದ್ರೆ ಮ್ಯಾಗಿ ಮತ್ತು ಸೋಪು ಖಾಲಿ ಆಗಿತ್ತ, ಸೋಪ್ ಇಷ್ಟ ತೊಗೊಂಡು ಬಂದೀವಿ ರೀ. ಈಗ ನಾನು ತನಗಿದ್ರೆ ಕಾಲನ್ ಚೈನ್ ಕೊಡ್ಸಿದ್ದೀನಿ ಮತ್ತು ನಾನು ಮೂಗ್ಬಟ್ಟು ತಂದಿದ್ದೀನಿ. ಅದನ್ನ ಯಾವ ರೀತಿ ಐತೆ ಅಂತ ತೋರಿಸ್ತೀನಿ.
ಹ್ಮ್
ಹಾಗಾದ್ರೆ ತನುಗ ಕಾಲು ಗೆಜ್ಜೆ ತಂದಿದ್ದು ಹೆಂಗೆ ಅನ್ಸಾತಾವ್ರಿ? ಭಾಳ ದಿವಸದಿಂದ ತೊಗೊಂಡಿತ್ತಿಲ್ಲ, ಫಸ್ಟ್ ಇದ್ದು ಆಕಿನೂ ಸ್ವಲ್ಪ ಕಟ್ ಆಗಿದ್ದು, ಅದಕ್ಕಂತೇಳಿ ಇವತ್ತ ಅಕ್ಷಯ ತೃತೀಯ ಐತಲ್ಲ, ಅದಕ್ಕೆ ಬೆಳ್ಳಿ ಬಂಗಾರ ಖರೀದಿ ಮಾಡ್ಬೇಕಂತ ತಂದಿದ್ದು. ತೋರಸವ್ವ ತಾಯಿ.
ತೋರ್ಸತಿ ನೋಡ್ರಲ್ಲ.
ಹಾಂ, ಚಲೋ ಅನ್ಸತ್ತಲ್ಲ. ಅವ್ರ ಪಪ್ಪ ತೋರಿಸ್ಬೇಕ್ರಿ ಆಕಿ, ನಮಗೇನು ತೋರ್ಸೋ ಅವಶ್ಯಕತೆ ಇಲ್ಲ, ಅವ್ರ ಪಪ್ಪಾಗೆಲ್ಲಾನು ತೋರಿಸ್ಬೇಕು.
ಹ್ಮ್
ಹಾಂ, ಈಗ ಬಂದ ಕೂಡಲೇ ಮೂಗ್ಬಟ್ಟು ತೋರ್ಸ್ಯಾಳು, ಇನ್ನು ಕಾಲಾಗ ಹಾಕಿಬಿಟ್ಟು ಅವನ್ ತೋರ್ಸಕ್ಕಿ.
ನೋಡಿ ಕಾಲ ಹೆಂಗ ಅನ್ಸತ್ತೋ. ನಾ ಈ ಹಾಕೋಣಿ ಹತ್ತು ಐದು ಅದಾವ, ಹನ್ನೊಂದು ನಂಬರ್ ಎಲ್ಲಿ ಸಿಗ್ಬೇಕು? ಕಾವಾಗ ತಳ್ಳಿ ತಕ್ಕ ನಡ್ಕೊತ ಹೋಗ್ಬರ.
ಹ್ಞೂ ಹಾಗಾದ್ರೆ ನನಗೂ ಮೂಗ್ಬಟ್ಟ ತಂದಿದ್ದೀನಿ. ಫಸ್ಟ್ ಚಾಲನೆ ಮಾಡಿಲ್ಲ.
ಬಂದಾಗಿತ್ತು. ಹಾಂ.
ಹಾಗಾದ್ರೆ ಇನ್ನು ಹಾಕೋಬೇಕು. ಫಸ್ಟ್ ಟೈಮ್ ಸ್ವಲ್ಪ ದೊಡ್ಡದು ತೊಗೊಂಡಿದ್ದು, ಯಾವಾಗಲೂ ಇಷ್ಟ ಹಾಕ್ಕೊಂತೀನಿ ನಾನು. ಫಸ್ಟ್ ಟೈಮ್ ಸ್ವಲ್ಪ ದೊಡ್ಡದಿರಲಿ, ಚೇಂಜ್ ಇರಲಿ ಅಂತ ತೊಗೊಂಡಿದ್ದು. ಹೆಂಗೆ ಅನಿಸ್ತೈತೆ ಅಂತ ಹೇಳ್ರಿ, ಚಲೋ ಕಾಣ್ತೈತಿ ಇಲ್ಲ ಅಂತೇಳಿ.
ಕಾಣಿಸಲ್ಲ ನಿಮ್ಮವ್ರಿಗೆ, ಕಾಣಿಸಲ್ಲ ಅಂದೆ.
ಆ ಕ್ಯಾಮ್ರಾದಾಗ ಕಾಣಿಸಲ್ಲ?
ಸಣ್ಣ ಅಂದ್ರೆ ಅದು ಅಷ್ಟೊಂದು ಕಾಣಿಸಲ್ಲ.
ಹೌದಾ? ಇರ್ಲಿ, ನಾನು ಹಾಕೊಂಡ್ಬಿಟ್ಟು ತೋರಿಸ್ತೀನಿ ಹಾಕೊಂಡಾಗ.
ಅಡುಗೆ ಮಾಡಿ ಹೋದ್ರಿ.
ಹ್ಞೂ, ಅಡುಗೆ ಮಾಡಿ ಹೋಗ್ತೀನಿ ನಮ್ಮ ಮೊದಲು. ಇಷ್ಟು ತನಕ ಇದನ್ನೇ ಆಯ್ತು ತನಗ ಕಾಲಂದು ಕಾಲ್ ಚೈನ ಮತ್ತು ಮೂಗ್ ಬಟ್ಟ, ಮೂಗ್ ಬಟ್ಟ ಸಾರಿ ಮೂಗ ಚುಚ್ಕೊಂಡ್ ಬರ್ಬೇಕಂತ ಇದ್ದಿದ್ದಿಲ್ಲ ರೀ. ಅಲ್ಲಿ ಒಬ್ಬಾಕಿ ಹುಡುಗಿ ಚುಚ್ಕೊಳತ್ತಿರಲ್ಲ, ಇದು ಹಾಕ್ ಹಾಕ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಹುಡುಗಿ ಒಂದ್ ಚೂರು ಆಗಿಲ್ಲ ರೀ. ನಮ್ಮ ತನು ಸ್ವಲ್ಪ ಇನ್ನ ಏಕಾದ್ರೂ ಮಾಡಿದ್ಲು ಹುಡುಗಿ ಅಂತೂ
ಕಣ್ಣಾನಿ ಮತ್ತು ಆಕಿನ ಇಷ್ಟು ಮೂಗೈತೆ, ನನ್ನ ಮೂಗ ಬ್ಯಾನ್ ಆಗ್ಬೇಕದು.
ಒಂದ್ ಚೂರೇ ಏನೂ ಮಾಡಿಲ್ಲ. ಅದ್ ನೋಡ್ಬಿಟ್ಟು ಅದನ್ನ ತಂದು ಚುಚ್ಕೋಬೇಕಂತ ಅನಸ್ತು. ಎಲ್ಲರೂ ಹೇಳಾಕತ್ತಿದ್ರು. ಅಲ್ಲಿ ಭಾಳ ಜನ ಇದ್ರಲ್ಲ, ಒಂದ್ ಹದಿನೈದು ಹೆಣ್ಮಕ್ಳು ಇದ್ರು, ಸ್ವಲ್ಪ ಹೊರಗೆಲ್ಲ ನಿಂತಿದ್ರಲ್ಲ, ಅವರೆಲ್ಲ ಹೇಳಾಕತ್ತಿದ್ರು ಚುಚ್ಕೋ ಚುಚ್ಕೋ ಅಂತೇಳಿ.
ಆಯ್ತು ಚುಚ್ಕೊಂಡ್ಬಿಡ್ತೀನಂತೆ ಚುಚ್ಕೊಂಡ್ಬಿಟ್ಲು. ಎಷ್ಟು ದಿವಸದಿಂದ ಅನ್ಕೋ ಆಗತ್ತಿದ್ದು, ಇವತ್ತು ಅದಾಯ್ತು ನೋಡ್ರಿ ಕೆಲಸ. ದೇವ್ರೇನ ಮಾಡಕ್ ಕುಂತಂದ್ರೆ ಅದು ಹೆಂಗಾಗ್ಬೇಕು ಆಗ್ಬಿಡ್ತೈತಿ. ಫೈನಲ್ ಆಯ್ತಲ್ಲ, ಅದು ಮೂಗ್ ಚುಚ್ಚೋ ಕೆಲಸ ಅಂತ ಕಂಪ್ಲೀಟ್ ಐತಿ. ಇವತ್ತು ಅಕ್ಷಯ ತೃತೀಯನೂ ಐತಿ ಮತ್ತು ಶುಕ್ರವಾರ ಐತಿ. ಚಲ ಇನ್ನು ಅಡ್ಗೆ ಮಾಡೋದ್ರಿ, ಫಸ್ಟಿಗೆ ಅಡ್ಗೆ ಮಾಡಿಕೊಡ್ಬೇಕು ನಾನು. ಫೈನಲಿ ಮೂಗು ಬಟ್ಟೆ ಹಾಕೊಂಡಿದ್ದೀನಿ ನೋಡ್ರಿ. ದೊಡ್ಡದಾಗಿ ಅನ್ಸಾಕತೈತಿ, ಇನ್ನಷ್ಟು ಮೂಗುನು ದೊಡ್ಡದು ಅನ್ಸಾಕತೈತಿ. ಬಟ್ ಚಲೋ ಕಾಣಕತ್ತೈತಿಲ್ಲ ಗೊತ್ತಿಲ್ಲ. ನಮ್ಮ ಮನೆಯವ್ರು ಕೇಳೋನವ್ರು ಏನು ರೆಸ್ಪಾನ್ಸಿಬಲ್ ಮಾಡಲಿಲ್ಲ. ನನ್ನ ಮಗನಿಗೆ ಎಷ್ಟು ದೊಡ್ಡದು ಹಾಕೊಂಡಿರಿ ಮಮ್ಮಿ ಅಂತ ಅನ್ನಕತ್ತಾನು. ನಮ್ಮ ತನಗಾದ್ರೆ ಇಷ್ಟ ಆಗೈತಿ, ಯಾಕಂದ್ರೆ ಇದನ್ನ ತಗೋರ್ ಮಮ್ಮಿ ಅಂತ ಅಲ್ಲೋ ಡೇಲಿ ಯಾವಾಗಲೂ ಶಾಂತ ಹಾಕೊಂಡಿರಿ, ಈ ಸಲ ಸ್ವಲ್ಪ ಚೇಂಜ್ ಮಾಡ್ರಿ. ನಾನು ಸ್ಟೋನ್ ಇದ್ದಿದ್ದು ತೊಗೊಂಡಿದ್ದೀನಿ ರೀ, ಬಟ್ ಅಷ್ಟೊಂದು ನನಗೂ ಇನ್ನು ಯಾರೋ ಸ್ವಲ್ಪ ಚ ಸರಿ ಇಲ್ಲ ಅಂದ್ರೆ ನಮಗೂ ಒಂದು ಸ್ವಲ್ಪ ಏನು ಅನಿಸ್ತೈತಿ, ಮನ್ಸಿಗೆ ಒಂದು ಸ್ವಲ್ಪ ಬೇಜಾರಾಗ್ತೈತಿ, ಮನ್ಸಿಗೆ ಸ್ವಲ್ಪ ಬೇಜಾರಾಗ್ತೈತಿ. ಏನಾರ ಆಗ್ಲಿ ಬಿಡ್ರಿ, ಒಟ್ಟು ತಂದಿನ ಹಾಕೋ ಒಂದು ಸ್ವಲ್ಪ ದಿವಸ ಇಷ್ಟ ಆಗ್ಲಿಕ್ಕಂದ್ರೆ ಮತ್ತೆ ಚೇಂಜ್ ಮಾಡೋಣ. ಈಗ ಅಡುಗೆ ಆಯ್ತು ನೋಡ್ರಿ, ಊಟ ಸ್ಟಾರ್ಟ್ ಆಗೈತಿ. ನಮ್ಮ ತನ್ನೊಂದು ಮನೊಂದು ಊಟ ಆಯಿತು, ಸಾಕ. ಇನ್ನು ನಾವು ಊಟ ಮಾಡೋದು. ನಮ್ಮ ಮನೆಯವ್ರಿದ್ರ ಅಜ್ಜಾಗ ಡಬ್ಬಿ ಕೊಡಾಕ ಹೋಗ್ಯಾರಿ. ಟೈಮ್ ಆಲ್ರೆಡಿ ಒಂಬತ್ತಾಗಿ ಹೋಯ್ತು. ಅಲ್ಲಿಂದ ಬಂದು ಅಡುಗೆ ಮಾಡ್ಬೇಕಾದ್ರೆ ಲೇಟ್ ಆಯ್ತಲ್ಲ, ಹಿಂಗಾಗಿ. ಏ ತವಿ ಒಳಗೆ ಯಾರು ನೀರು ಹಾಕಾತ್ರಿ ಮನು? ಬಿಸಿ ಚಪಾತಿ ಚೌಳಿಕೆ ಪಲ್ಯ ಮಾಡಿದ್ರೆ ಹೋಗಮ್ದಾಗ ಹಿಟ್ಟು ಕಲಸಿಟ್ಟು ಹೋಗಿದ್ದೆ. ಬಂದ ಕೂಡಲೇ ಚೌಳಿಕೆ ಪಲ್ಯ ಮಾಡಿ ಚಪಾತಿ ಮಾಡಿದೆ. ಈಗ ಊಟ ಮಾಡೋಣ ಬೇರೆ ಅಂತ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋನ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.